ಮರೂನ್ ಬೀಡ್ಸ್ ಅಲ್ಲಿ gold replica ಸೆಟ್ ಬಂದಿದೆ. ತುಂಬಾನೇ ಪ್ರೀಮಿಯಂ ಕ್ವಾಲಿಟಿಲಿ ಇದು ನಿಮಗೆ ಸಿಗುತ್ತೆ. gold polish ತರ ಇದು ಕಾಣಿಸಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಿಮಗೆ ಗ್ರೀನು ಮತ್ತೆ ಮ್ಯಾಟು ಎರಡು ಮಿಕ್ಸ್ ಅಲ್ಲಿ ನಿಮಗೆ ಕಾಂಬೋ ಸೆಟ್ ಬೇಕು ಅಂದ್ರೆ ಡೆಫಿನೆಟ್ಲಿ ಇದು ನೀವು ಚೂಸ್ ಮಾಡೋದು. ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿ, ತುಂಬಾ ಕ್ಯೂಟ್ ಆಗಿ ಕಾಣಿಸುತ್ತೆ. ಇದಂತೂ ತುಂಬಾ ದಿನದಿಂದ ಕಾಯ್ತಾ ಇದೆ ಯಾವಾಗ ರೀಸ್ಟಾಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಎಸ್, ಈಗ ಫೈನಲಿ ರೀಸ್ಟಾಕ್ ಆಗಿದೆ. ನಿಮ್ಗೆ ಯಾರು gold polish ಅಲ್ಲಿ ಟೆಂಪಲ್ ಡಿಸೈನ್ ಅಲ್ಲಿ ಲಾಂಗ್ ಹಾರ ಬೇಕು ಅಂತಂದ್ರೆ ಇದನ್ನ ನೀವು ಚೆಕ್ ಮಾಡ್ಬೋದು. ತುಂಬಾ ಚೆನ್ನಾಗಿರುವಂತಹ ಒಂದು ಲಾಂಗ್ ಹಾರ ಇದಾಗಿರುತ್ತೆ. green beeds ಅಲ್ಲಿ ಹೊಸ ಹೊಸ ಪ್ಯಾಟರ್ನ್ ಬರ್ತಾನೆ ಇರುತ್ತೆ, ಅದರಲ್ಲಿ ಇದು ಒಂದಾಗಿರುತ್ತೆ. ಇದು ಸ್ಪೆಷಾಲಿಟಿ ನಿಮಗೆ 3D ಲಕ್ಷ್ಮಿಯಲ್ಲಿ ಬರುತ್ತೆ.
Hello guys, welcome back to my YouTube channel Adya jewellery blog. ಎಲ್ಲ ಇದೆ ಮೊದಲ ಬಾರಿಗೆ ಏನೋ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋಸಲ್ಲಿ ನಾನು ನಿಮಗೆ green haram ಒಂದು ರೀಸ್ಟಾಕ್ ಆಗಿದೆ, ಅದನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗೆ ಒಂದು ಲಾಂಗ್ ಹಾರಮ್ ಕೂಡ ನಿಮಗೋಸ್ಕರ ಗೋಲ್ಡ್ ಪ್ಲೇಟಲ್ಲಿ ತಂದಿದ್ದೀನಿ, ಅದನ್ನು ಕೂಡ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಈ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ಆದ್ಯ ಜ್ಯುವೆಲ್ರಿನ ಫಾಲೋ ಮಾಡಿ. ನೀವು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಐಡಿ Adya jewellery ಅಂತಿದೆ, ಪಕ್ಕದಲ್ಲಿ ಬ್ಲೂಟಿಕ್ ಕೂಡ ಇದೆ. ಸೊ ಹಾಗಾಗಿ ನಿಮಗೆ Adya jewellery ಪೇಜ್ ಬೇಗ ರೆಕಗ್ನೈಸ್ ಆಗುತ್ತೆ, ಗೊತ್ತಾಗುತ್ತೆ. ಸೊ ನೀವು ಮೋಸ ಹೋಗೋದು ತಪ್ಪುತ್ತೆ. Because ತುಂಬಾ ಜನ ಬೇರೆ ಬೇರೆ ಪೇಜ್ನ Adya jewellery ಅಂತ ಅನ್ಕೊಂಡು ಕೆಲವರು ದುಡ್ಡನ್ನು ಹಾಕಿ ಆಮೇಲೆ ನನ್ನ ಹತ್ರ ಬಂದು ಮೆಸೇಜ್ ಮಾಡ್ತಾರೆ, ಮ್ಯಾಮ್ ನಾವು ನಿಮ್ಮ ಪೇಜಲ್ಲಿ ದುಡ್ಡು ಹಾಕಿದ್ವಿ ಅಂತ. ಬಟ್ ನೋ, ಯಾವ್ದು ಬ್ಲೂ ಟಿಕ್ ಇರುತ್ತೆ ಅದು ಮಾತ್ರ ನನ್ನ ಪೇಜ್ ಆಗಿರುತ್ತೆ, Adya jewellery. ಏನು ಲೋಗೋ ಕಾಣಿಸ್ತಿದೆ ಅಲ್ವಾ, ಸೊ ಅದೇ ಲೋಗೋ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಇದ್ರೆ ಅದೇ ನನ್ನ ಒರಿಜಿನಲ್ ಪೇಜ್. ಆ್ಯಂಡ್ ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡೋಕೆ ಬಂದಾಗ ನನ್ನ ವಾಟ್ಸಪ್ DP ಕೂಡ ಅದೇ ಇದೆ. ಸೊ ಹಾಗಾಗಿ ಅದೇ ನನ್ನ ರಿಯಲ್ ಪೇಜ್ ಆಗಿರುತ್ತೆ. ಆ್ಯಂಡ್ ನೀವು ಶಾಪ್ಗೆ ಬಂದು ಬೈ ಮಾಡ್ತೀವಿ ಅಂದರೆ ಎಸ್ ಅಫ್ಕೋರ್ಸ್ ಶಾಪ್ಗೂ ಕೂಡ ಬಂದು ಬೈ ಮಾಡ್ಬೋದು. ನನ್ನ shop address link ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ನೀವು ಏನಾದ್ರು ಮೆಟ್ರೋದಲ್ಲಿ ಬರ್ತೀರಾ ಅಂದರೆ ಇವಾಗ ಮಾಧವ ತಗದ ಮೆಟ್ರೋ ಇದೆ. ಆ್ಯಂಡ್ ನೀವು ಬಸ್ಸಲ್ಲಿ ಬರ್ತೀರಾ ಅಂದರೆ ಬಸ್ ನಂಬರ್ 258 ಇಳ್ಕೋಬೇಕಾಗಿರೋ ಜಾಗ ಮಾದನಾಯಕನಹಳ್ಳಿ. ಅಲ್ಲಿ ನೀವು ಸ್ವಲ್ಪ ಮುಂದೆ ಬಂದರೆ ಕೆನರಾ ಬ್ಯಾಂಕ್ ಮತ್ತು ಕರ್ನಾಟಕ ಬ್ಯಾಂಕ್ ನಿಮ್ಗೆ ಎರಡು ಕೂಡ ಒಂದೇ ಬಿಲ್ಡಿಂಗಲ್ಲಿ ಸಿಗುತ್ತೆ, ಇದು ಪಕ್ಕದ ಬಿಲ್ಡಿಂಗಲ್ಲಿ. ಸೊ ಅದ್ರ ಪಕ್ಕದ ಬಿಲ್ಡಿಂಗ್ ನನ್ನ ಶಾಪ್ ಇರೋದು. ಸೊ ಬನ್ನಿ ಅಂತ ಹೇಳ್ತಾ ಎಸ್ ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ, ಬನ್ನಿ.
green beeds ಹಾರಗಳು ಆಲ್ರೆಡಿ ಟ್ರೆಂಡಿಂಗ್ ಆಗಿದೆ. ಬಟ್ ತುಂಬಾ ಜನ ಮರೂನ್ ಬೀಡ್ಸ್ ಅಲ್ಲಿ ಕೂಡ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ರಿ. ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ನಾನು ಬ್ಯೂಟಿಫುಲ್ ಆಗಿರುವಂತ ಮರೂನ್ ಬೀಡ್ಸ್ ಹಾರನ ತರಿಸಿದೀನಿ. ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡ್ ರೆಪ್ಲಿಕಾದಲ್ಲಿ ಬರುತ್ತೆ, ಡಾರ್ಕ್ ಮರೂನ್ ಅಲ್ಲಿ ಬರುತ್ತೆ. ಸೆಂಟರ್ ಅಲ್ಲಿ ನಿಮಗೆ ಲಕ್ಷ್ಮಿ ಮಾಪ್ ಕೂಡ ಬರುತ್ತೆ. ಅದ್ರ ಜೊತೆಗೆ ಇದರಂತ ಗೋಲ್ಡ್ ಬೀಡ್ಸ್ ಇದೆ, ಪುಟ್ಟ ಪುಟಾಣಿ ಮಧ್ಯೆ ಮಧ್ಯೆ ಮಾಪ್ಸ್ ಅಲ್ಲಿ ಗೋಲ್ಡ್ ಬೀಡ್ಸ್ ಕೂಡ ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ನೀವು ಇಲ್ಲಿ ಪೆಂಡೆಂಟ್ ನೋಡಿದಾಗ ನಿಮಗೆ ಗೊತ್ತಾಗತ್ತೆ ಸೊ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕ್ವಾಲಿಟಿ ವೈಸು. ಅಂಡ್ ಜುಮ್ಕಾ ಕೂಡ ಅಷ್ಟೇ ವೈಟು ಮತ್ತೆ ಮರೂನ್ ಮಿಕ್ಸ್ ಆಗಿ ಬಂದಿರುವಂಥದ್ದು. ಅಂಡ್ ನೋಡಿ ಲೇಯರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಅಂಡ್ ಇದು ಗ್ಲಾಸಿ ಬೀಡ್ಸ್ ಬಂದಿರೋದ್ರಿಂದ ಸಕ್ಕತ್ತಾಗಿ ಕಾಣಿಸುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ₹1699 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇದು ನೋಡೋದಕ್ಕೆ ತುಂಬಾ ಚಿಕ್ಕದಾಗಿದೆ, ಪುಟಾಣಿ ಆಗಿದೆ, ಅಷ್ಟೇ ಟ್ರೆಂಡಿಂಗ್ ಕೂಡ ಹೌದು. Because ಇದ್ರಲ್ಲಿ ನೀವು ಆಲ್ರೆಡಿ ಕರಿ ಜಡ ಸರ ನೋಡಿರ್ತೀರಲ್ವ, ಅದೇ ತರದ್ದು ಇದನ್ನು ಕೂಡ. ಆಲ್ವೇಸ್ ಇದು ಗ್ರೀನು ಮತ್ತೆ ಮರೂನ್ ಅಲ್ಲಿ ತುಂಬಾ ಟ್ರೆಂಡಿಂಗ್ ಇತ್ತು. ಬಟ್ ಮರೂನ್ ಇಲ್ಲ ಇವಾಗ. ಆಫ್ಟರ್ ಲಾಂಗ್ ಟೈಮು ನಾನು ಗ್ರೀನ್ನ ಮತ್ತೆ ರೀಸ್ಟಾಕ್ ಮಾಡಿಸಿರುವಂಥದ್ದು. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟು ತುಂಬಾ ಚೆನ್ನಾಗಿದೆ. ಅಂಡ್ ಇಲ್ಲಿ ನೋಡಿ ಲಾಸ್ಟ್ ಅಲ್ಲಿ 2 ಇಂಚಸ್ ನೀವು ಎಕ್ಸ್ಟ್ರಾ ಮಾಡ್ಕೋಬಹುದು. ಬಟ್ ನಾನು ಇಷ್ಟಕ್ಕೆ ಆಗಲಿ ಅಂತ ಹೇಳ್ಬಿಟ್ಟು ಚಿಕ್ಕದಾಗೆ ಹಾಕಿದ್ದೀನಿ ಅಷ್ಟೇನೆ. ತುಂಬಾನೇ ಚೆನ್ನಾಗಿದೆ. ಶುಗರ್ ಬೀಡ್ಸ್ ಅಲ್ಲಿ ಬರುತ್ತೆ, ಹಾಗೆ ಇದು ನೋಡು ಗ್ಲಾಸಿ ಬೀಡ್ಸ್ ಬರುತ್ತೆ, ಶೈನಿಂಗ್ ಶೈನಿಂಗ್ ಬರುತ್ತೆ. ಯಾರಿಗೆಲ್ಲ ಡೌಟ್ ಅಲ್ವಾ ಕಲರ್ ಹೋಗುತ್ತಾ ಬೀಡ್ಸ್ ಅಂತ ಹೇಳ್ಬಿಟ್ಟು ನೋಡಿ ನಾನು ಎಷ್ಟು ಉಜ್ಜಿ ಅಮ್ಕಿ ಎಲ್ಲ ತೋರಿಸ್ತಾ ಇದ್ದೀನಿ. ಇದು ಯಾವುದೇ ಕಾರಣಕ್ಕೂ ನಿಮಗೆ ಕಲರ್ ಹೋಗೋದಿಲ್ಲ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ 550 ರುಪೀಸ್, 550 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ.
ಗ್ರೀನ್ ಬೀಡ್ಸ್ ಜೊತೆಗೆ ನಿಮ್ಗೆ ಗೋಲ್ಡ್ ಮ್ಯಾಟ್ ಅಲ್ಲೂ ಕೂಡ ನಿಮ್ಗೆ jewellery ಬೇಕು ಅಂದ್ರೆ ಈ jewellery ಸಕ್ಕದಾಗಿದೆ ನಿಜವಾಗ್ಲೂ. ನಾನು ಏನು ಆರ್ಡರ್ ಮಾಡಿದ್ದೆ, ಸೊ ಕಂಪೇರ್ ಟು that ಇದು ತುಂಬಾ ಚೆನ್ನಾಗಿ ಬಂದಿದೆ. ಕ್ವಾಲಿಟಿ ವೈಸು ನಾನು ಅನ್ಕೊಂಡೆ ಎಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಇದರಲ್ಲಿ ಶಾರ್ಟು, ಲಾಂಗು ಮತ್ತೆ ಜುಮ್ಕಾ ಇಷ್ಟೂ ಬರುತ್ತೆ. ಅಂಡ್ ನೋಡಿ, ಇದು ಬಂದ್ಬಿಟ್ಟು ಬೀಡ್ಸ್ ಸ್ವಲ್ಪ ಡಾರ್ಕ್ ಗ್ರೀನ್ ಅಲ್ಲೇ ಬೀಡ್ಸ್ ಕೂಡ ಬರುತ್ತೆ. ಅಂಡ್ ನಿಮ್ಗೆ ಪೆಂಡೆಂಟ್ ತರ ಇರೋ ಬೀಡ್ಸ್ಗಳು ಬಂದ್ಬಿಟ್ಟು ಪೆಂಡೆಂಟ್ ತರ ಬೀಡ್ಸ್ಗಳು ಮಿಂಟ್ ಗ್ರೀನ್ ಅಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಜಸ್ಟ್ ರುಪೀಸ್ 1299 ರೂಪಾಯಿ ಆಗುತ್ತೆ. ನಿಜವಾಗ್ಲೂ ಇಷ್ಟು ರೇಂಜ್ಗೆ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿ ಬಂದಿರುವಂಥದ್ದು. ಅಂಡ್ ಕಾಂಬೋ ಕೂಡ ಇದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಿಮಗೆ 3D ಮಾಪಲ್ಲಿ ಬೇಕು ಅಂದ್ರೆ, 3D Lakshmi ಮಾಪಲ್ಲಿ jewellery ಬೇಕು ಅಂದ್ರೆ ನೀವು ಇದನ್ನ ನೋಡ್ಬೋದು. ತುಂಬಾ ಸಕ್ಕದಾಗಿ ಬಂದಿದೆ. ಅಂಡ್ ಸೆಂಟರ್ಲಿ ಗ್ರೀನ್ ಬೀಡ್ಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ನೋಡಿ, ಇದು ಪೆಂಡೆಂಟು, ಲಕ್ಷ್ಮಿ ಮತ್ತೆ ಪಿಕಾಕ್ಸ್ ಅಲ್ಲಿ ಪೆಂಡೆಂಟು ತುಂಬಾ ಚೆನ್ನಾಗಿದೆ. ಇಯರಿಂಗ್ಸ್ ಕೂಡ ಅಷ್ಟೇ, ಗ್ರೀನ್ ಇಯರಿಂಗ್ಸೇ ಬಂದಿರೋದ್ರಿಂದ ಸಖತ್ತಾಗಿ ಕಾಣುತ್ತೆ. ಹಾಗೇನೆ ಇದು ಬಂದ್ಬಿಟ್ಟು ಜಸ್ಟ್ ಎರಡೇ ಸ್ಟಾಕ್ ಇರೋದು ಗೈಸ್. ರೀಸ್ಟಾಕ್ ಮಾಡ್ಸಕ್ ಟ್ರೈ ಮಾಡ್ತಾ ಇದೀನಿ, ಬಟ್ ಆಗ್ತಾ ಇಲ್ಲ. Because ಇದಕ್ಕಿಂತ ಮುಂಚೆ ಆಲ್ರೆಡಿ ಇನ್ಸ್ಟಾಗ್ರಾಮ್ಗೆ ಅಪ್ಡೇಟ್ ಮಾಡ್ಬಿಟ್ಟಿದೆ. ಹಾಗಾಗಿ ಅಲ್ಲೇ ನನಗೆ ಸೋಲ್ಡ್ ಔಟ್ ಆಗೋ ಲೆವೆಲ್ಗೆ ಬಂದ್ಬಿಡುತ್ತೆ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ನೀವು ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೋಬಹುದು. ಅಂಡ್ ಎಸ್, ಇದರ ಪ್ರೈಸ್ ಬಂದ್ಬಿಟ್ಟು 1200 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಸೀರಿಯಸ್ಲಿ ಗೈಸ್, ಇದನ್ನಂತೂ ಅದು ಎಷ್ಟು ಜನ ಕೇಳಿದ್ರು, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ, ನಮಗೆ ಬೇಕು ಬೇಕು ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಇದು ರೀಸ್ಟಾಕ್ ಆಗಿದೆ. ಅಂಡ್ ಇದು ಬಂದ್ಬಿಟ್ಟು ನಿಮಗೆ ನಾನ್ ಐಡಲ್ ಅಲ್ಲಿ ಬರುತ್ತೆ. ಗ್ರ್ಯಾಂಡ್ ರಾಣಿ ಹಾರ ಇದಾಗಿರುತ್ತೆ. ಈ ಹಾರ ಮತ್ತೆ ಜುಮ್ಕಿ, ಅಂದ್ರೆ ಈ ಜುಮ್ಕಿ ಎಲ್ಲ ಇಯರಿಂಗ್ಸ್ ಮಾತ್ರ ಬೇಕು ಅಂದ್ರೆ ನಿಮಗೆ ಪ್ರೈಸು 2300 ರೂಪಾಯಿ ಆಗುತ್ತೆ. ನಿಮಗೆ ಮಾಂಟಿಕ ಜೊತೆಗೆ ಬೇಕು ಅಂದ್ರೆ, ಬೈತಲೆ ಬೊಟ್ಟು ಮೇಲೆ ಇಟ್ಟಿದ್ದೀನಿ, ಸೊ ಅದ್ರ ಜೊತೆಗೆ ಬೇಕು ಅಂದ್ರೆ 2650 ರೂಪಾಯಿ ಆಗುತ್ತೆ ಕಾಂಬೋ. ನೀವು ಸಪ್ರೇಟ್ ತಗೋತೀರಾ ಅಂದ್ರೆ ಮಾಂಟಿಕ ನಿಮಗೆ 550 ರುಪೀಸ್ ಬೀಳುತ್ತೆ. ಸೊ ಬೆಟರ್ ನೀವು ಕಾಂಬೋ ತಗೊಂಡ್ರೆ ಬೆಸ್ಟ್ ಆಗಿರುತ್ತೆ. ನಿಮ್ಗೆ ಯಾವ ತರ ಬೇಕು ನೀವು ಆ ಥರ ಚೂಸ್ ಮಾಡ್ಕೋಬಹುದು. ಅಂಡ್ ಮಾಂಟಿಕ ಕೂಡ ಅಷ್ಟೇ, ಇದಕ್ಕೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. Because ಮಾಂಟಿಕ ಕೂಡ ನಾನ್ ಐಡಲ್, ಹಾಗೆ ಈ ಹಾರ ಕೂಡ ನಾನ್ ಐಡಲ್ ಆಗಿರುತ್ತೆ. ಹಾಗಾಗಿ ಸೊ ಆಲ್ವೇಸ್ ನಾನು ಹೇಳ್ತಿರ್ತೀನಿ, ನೀವು ಕಾಂಬೋ ತಗೊಂಡ್ರೆ ಬೆಸ್ಟ್ ಇರುತ್ತೆ, ಕಾಂಬೋ ತಗೊಳ್ಳಿ ಅಂತ ಹೇಳ್ಬಿಟ್ಟು. ಅಂಡ್ ಮಾಂಟಿಕ ಕೂಡ ಅಷ್ಟೇ, ತುಂಬಾನೇ ಕ್ವಾಲಿಟಿ ವೈಸ್ ಸಕ್ಕತ್ತಾಗಿ ಬಂದಿದೆ. ನೋಡಿ, ನಿಮ್ಗೆ ನೋಡ್ತಿರೋ ಗೊತ್ತಾಗ್ತದೆ ಎಷ್ಟು ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ. ಅಂಡ್ ಇದು ಕುಂದನ್ ಬೀಡ್ಸ್ ಟೈಪ್ ಅಲ್ಲೂ ಕೂಡ ಬರುತ್ತೆ. ಪ್ರೈಸು 2650 ರೂಪಾಯಿ ಆಗುತ್ತೆ. ಅಂಡ್ ಎಸ್, this beautiful ಆಗಿರುವಂತ ಇದು ಇನ್ನೊಂದು ಪ್ಯಾಟರ್ನ್ ಅಲ್ಲಿ ಇರುವಂತ green beeds ಹಾರ. ಸೊ ಎರಡು ಕೂಡ ಪ್ರೈಸ್ ರೇಂಜ್ ಸೇಮ್ ಇರುತ್ತೆ, ಬಟ್ ಸ್ವಲ್ಪ ಸ್ವಲ್ಪ ಮಾತ್ರ ಡಿಫರೆನ್ಸ್ ಆಗಿ ಮಣಿನ ಪೋಣಿಸಿದ್ದಾರೆ. ಹಾಗೇನೇ ಇದರಲ್ಲಿ ಲಕ್ಷ್ಮಿ ಮಾಪ್ ಮಾತ್ರ ಬರುತ್ತೆ. ಅಂಡ್ ಇಯರಿಂಗ್ಸು ಎರಡು ಕೂಡ ಒಂದಕ್ಕೆ ಒಂದು ಸೇಮ್ ಟು ಸೇಮ್ ಒಂದೇ ತರನೇ ಇಯರಿಂಗ್ಸ್ ಕೂಡ ಬರುತ್ತೆ. ನೋಡ್ತಾ ಇರ್ಬೋದು, ಇದರಲ್ಲಿ ಲಕ್ಷ್ಮಿ ಮಾಪ್ ಇರೋದ್ರಿಂದ ತುಂಬಾ ಸಖತ್ತಾಗಿ ಪ್ರೀಮಿಯಂ ಆಗಿ ಇದು ನಿಮ್ಗೆ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ನಿಮ್ಗೆ ಶುಗರ್ ಬೀಡ್ಸು ತುಂಬಾನೇ ಶೈನಿಂಗ್ ಶೈನಿಂಗ್ ಆಗಿ ಬರುತ್ತೆ. ಲಾಸ್ಟ್ ಅಲ್ಲಿ ನಿಮ್ಗೆ ಗ್ಲಾಸ್ ಬೀಡ್ಸ್ ಬರುತ್ತೆ. ಸೊ ಅದನ್ನು ಕೂಡ ಅಷ್ಟೇ, ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ನಿಮ್ಗೆ ಸಿಗುತ್ತೆ. ಪ್ರೈಸು 1200 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ತುಂಬಾ ಚಿಕ್ಕದಾಗಿದೆ. ಟೆಂಪಲ್ ಡಿಸೈನ್ ಅಲ್ಲಿ 3D design ಅಲ್ಲಿ ಬಂದಿರುವಂತದ್ದು. ತುಂಬಾ ಹೆವಿನೂ ಇಲ್ಲ ಅಥವಾ ತುಂಬಾ ಟೂ ಸಿಂಪಲ್ ಆ ಥರ ಇಲ್ಲ, ಒಂದು ಮೀಡಿಯಂ ಲುಕ್ ನಿಮ್ದಾಗಿರುತ್ತೆ. ಇದೆಲ್ಲ ನನಗೆ ಪರ್ಸನಲಿ ಫೇವ್ರೇಟ್ ಆಗೋಯ್ತು, ಅಷ್ಟು ಚೆನ್ನಾಗಿ ಬಂದಿದೆ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ, ವಾವ್ ಅನ್ನೋ ತರ ಐತೆ ನಿಜವಾಗ್ಲೂ. ಅಂಡ್ ಇದ್ರಲ್ಲಿರೋ ನೋಡಿ, ಎಷ್ಟು ಚೆನ್ನಾಗಿ ಟೆಂಪಲ್ ಡಿಸೈನ್ ಕೊಟ್ಟು ಅಂಬಾರಿ ತರ ಲಕ್ಷ್ಮಿಯನ್ನ ಕೂರಿಸಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದೈತೆ. ಪ್ರೀಮಿಯಂ ಮಾತ್ರ ಲಾಸ್ಟ್ ಅಲ್ಲಿ ಹಿಂದೆ ಈ ತರ ಒಂದು ಶೇಪ್ ಅಲ್ಲಿ ಜುಮ್ಕನ ಕೊಡ್ತಾರೆ. ಬಟ್ ಇದಕ್ಕೂ ಕೂಡ ಕೊಟ್ಟಿದ್ದಾರೆ ಅಂದ್ರೆ ಇದು ಅಷ್ಟೇ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಸಖತ್ತಾಗಿ ಸೂಪರ್ ಆಗಿರುವಂತಹ ಒಂದು ಸೆಟ್. ನೀವು ಎಷ್ಟೇ ಗ್ರ್ಯಾಂಡ್ ಸ್ಯಾರಿ ಹಾಕೊಂಡು ಕೂಡ ಇದು ಒಂದು ಹಾರಮ್ನ ತಗೊಂಡ್ಬಿಟ್ರೆ ಸಾಕು, ಸೂಪರ್ ಆಗಿ ಕಾಣಿಸುತ್ತೆ. Price just ₹699, free shipping ಆಗುತ್ತೆ.
ನೋಡಿದೆ ಅಲ್ವಾ, ಕಲೆಕ್ಷನ್ಸ್ ಎಲ್ಲ ಕೂಡ ಸೂಪರ್ ಆಗಿತ್ತು, ಒಂದಕ್ಕಿಂತ ಒಂದು ಸಖತ್ತಾಗಿತ್ತು ಅಂತ ಅನ್ಕೋತೀನಿ. ಸೊ ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಗೋಸ್ಕರ ಆದ್ಯ ಜ್ಯುವೆಲರಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಆಗಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ಬಾಯ್.